ಹಲೋ ನನ್ನ ಸ್ನೇಹಿತರೆ, welcome to Suchi Ruchi. ಇವತ್ತು ನಾವು ನಮ್ಮ ತೋಟಕ್ಕೆ ಹೋಗಿದ್ವಿ. ತೋಟದಲ್ಲಿ ಚೌಡೇಶ್ವರಿ ದೇವಿ ಇದೆ. ಅಲ್ಲಿಗೆ ನಾವು ಪೂಜೆ ಮುಗಿಸಿ ಹಾಗೆ ತೋಟದಲ್ಲಿ ಮಾವಿನ ಮರ ಕೂಡ ಇತ್ತು. ಆ ಮಾವಿನ ಮರದಲ್ಲಿ ಮಾವಿನ ಹಣ್ಣು ಬಿಟ್ಟಿದೆಯಾ ನೋಡೋಣ ಅಂತ ಹೋಗ್ತಾ ಇದ್ವಿ. ಬನ್ನಿ ನೋಡೋಣ. ಸ್ನೇಹಿತರೆ, ಇದು ನನ್ನ ಮೊದಲನೇ ಪ್ರಯತ್ನ. ನಿಮ್ಮ ಸಪೋರ್ಟ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಸೊ ನಾನು ಏನೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ಅದು ರೀಚ್ ಆಗುತ್ತೆ. ಸೊ ಲಾಸ್ಟಿಗೆ ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋ ಹೇಗಿತ್ತು ಅಂತ. ಸೊ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನನಗೂ ಹೆಚ್ಚೆಚ್ಚು ವಿಡಿಯೋ ಮಾಡೋದಕ್ಕೆ ಹೇಗೆ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗತ್ತೆ. ಬನ್ನಿ ಮಾವಿನ ಹಣ್ಣು ಇದೆಯಾ ಇಲ್ವಾ ಅಂತ ನೋಡೋಣ. ಸೊ ಹೋಗಿ ನೋಡ್ತಿದ್ದ ಹಾಗೇನೆ ನಮಗೆ ದೊಡ್ಡ ಆಶ್ಚರ್ಯ ಕಾದಿತ್ತು. ಯಾಕಂತಂದರೆ ತುಂಬ ಮಾವಿನ ಹಣ್ಣು ಉದುರಿತ್ತು ಕೆಳಗಡೆ. ಸೊ ನಾವು ಅಲ್ಲಿ ದೊಡ್ಡ ಮರ ಅದು ಇದೆ ನೋಡಿ, ಆ ಮಾವಿನ ಮರ. ಆ ದೊಡ್ಡ ಮರ ಆಗಿದ್ರಿಂದ ಅದನ್ನು ನಾವು ಹತ್ತಿ ಕೀಳೋದಕ್ಕಾಗೋದಿಲ್ಲ. ಅದು ಯಾವಾಗ ಹಣ್ಣಾಗಿ ಉದುರುತ್ತೋ ಅದನ್ನು ನಾವು ಎಲ್ಲ ತಗೊಂಡು ಸೊ ಅದರಲ್ಲಿ ಮಾವಿನ ಹುಳಿ ಮಾಡಬೇಕು. ಇದು ಟೇಸ್ಟೇ ಒಂಥರ ಡಿಫ್ರೆಂಟಾಗಿದೆ ಫ್ರೆಂಡ್ಸ್. ನೀವು ಮಾಡಿ ತಿಂದ್ರೇ ಅದು ಗೊತ್ತಾಗೋದು.
ಈ ಮಾವಿನ ಹಣ್ಣಿನ ಹೆಸರು ಜೀರಿಗೆ ಮಾವು ಅಂತ.
ನಾವು ಒಂದು ಬ್ಯಾಗ್ ತಂದಿದ್ವಿ, ಅದಕ್ಕೆ ನಾವು ಚೆನ್ನಾಗಿರೋ ಹಣ್ಣನ್ನು ನೋಡಿ ತಗೋತಾ ಇದ್ವಿ. ತುಂಬ ಚೆನ್ನಾಗಿರುತ್ತೆ ಇದು, ನ್ಯಾಚುರಲ್ ಆಗಿ ಬೆಳೆದಿರೋಂಥದ್ದು. ಇದಕ್ಕೆ ಯಾವುದೇ ಫರ್ಟಿಲೈಸರ್ಸ್, ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕಿರೋದಿಲ್ಲ. ಸೊ ತೋಟದಲ್ಲೇ ನ್ಯಾಚುರಲ್ ಆಗಿ ಬೆಳೆದಿರೋಂತಹ ಮಾವಿನ ಮರ ಇದು. ವರ್ಷಕ್ಕೊಂದ್ಸರಿ ಬರೋದು. ನೋಡಿ, ನಮ್ಮ ಮಾವ ಈ ಥರ ಬಿಡಿಸ್ಕೊಡ್ತಾ ಇದ್ರು ನನಗೆ ತಿನ್ನೋದಕ್ಕೆ. ಸೊ ಟೇಸ್ಟ್ ಅಂತೂ ಎಮ್ಮಿ ಎಮ್ಮಿಯಾಗಿತ್ತು, ಸಖತ್ತಾಗಿತ್ತು. ನೋಡೋದಕ್ಕೆ ಪುಟ್ಟದಾಗಿದ್ರೂ ಕೂಡ ಸೊ ಅದ್ರದ್ದು ಮಹತ್ವನೇ ಬೇರೆ. ನೋಡಿ ಎಷ್ಟು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಅಂದರೆ ಫುಲ್ ಜ್ಯೂಸಿಯಾಗಿತ್ತು. ನಿಮಗೆ ನಾನು ಇದರ ರೆಸಿಪಿನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಹೇಗೆ ಮಾಡೋದು ಅಂತ. ನಿಮಗೂ ಕೂಡ ಸಿಕ್ಕಿದ್ರೆ ಇದನ್ನು ತೊಗೊಂಡು ಬಂದು ಮಾಡಿ, ತುಂಬ ರುಚಿಯಾಗಿರುತ್ತೆ. ನೇಚರ್ ಮಧ್ಯೆ ಹೋಗಿ ಈ ಥರ ಕಲೆಕ್ಟ್ ಮಾಡಿಕೊಂಡು ನಮ್ಮದೇ ಆದ ಓನ್ ರೆಸಿಪಿ ಮಾಡಿಕೊಂಡು ತಿನ್ನೋದಿದೆಯಲ್ಲ, ಅದ್ರ ಮಜಾನೇ ಬೇರೆ ಫ್ರೆಂಡ್ಸ್. ನಿಮಗೂ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ನೋಡಿ. ಎಷ್ಟು ಇದು ಚಿಕ್ಕದೇ ಇದೆ, ಬಟ್ ತುಂಬ ನಾರಿನ ಅಂಶ ಇದೆ ಇದರಲ್ಲಿ. ಹಾಗೆ ನೋಡಿ ಎಷ್ಟು ಜ್ಯೂಸಿ ಇರುತ್ತೆ. ನೋಡೋದಕ್ಕೆ ಪುಟ್ಟ ಪುಟ್ಟದಾಗೆ ಇದೆ, ಬಟ್ ಕನ್ನಡದಲ್ಲಿ ಗಾದೆನೇ ಇದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಮಾವಿನ ಸೀಸನ್ ಬಂದ್ಬಿಟ್ರೆ ಮಲೆನಾಡಲ್ಲಿ ಇದೊಂದು ಸ್ಪೆಷಲ್ ರೆಸಿಪಿ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನಾವು ಈಗ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಾವಿನ ಹಣ್ಣು ಅಂದ ತಕ್ಷಣ ಯಾರಿಗೆ ಬಾಯಲ್ಲಿ ನೀರು ಬರಲ್ಲ. ನಾನಂತೂ ತೋಟದಲ್ಲಿ ತುಂಬಾ ತಿಂದೆ. ಅದು ನ್ಯಾಚುರಲ್ ಆಗಿ ಅಲ್ಲೇ ತಿನ್ನೋದಿದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ಚೈಲ್ಡ್ಹುಡ್ ಮೆಮೊರೀಸ್ ನನಗೆ ನೆನಪಾಯಿತು, ನಾವು ಹೇಗೆ ಮಾವಿನ ತೋಟಕ್ಕೆ ಹೋಗಿ ನಾವು ಮಾವಿನ ಹಣ್ಣು ತಿಂತಾ ಇದ್ವಿ ಅಂತ. ಹಾಗೆ ಮಾವಿನ ಹಣ್ಣನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕರ್ಬೇವಿನ ಸೊಪ್ಪಿನ ಗಿಡನೂ ಇತ್ತು. ಇದು ಕರ್ಬೇವಿನ ಸೊಪ್ಪಿನ ಗಿಡ ನ್ಯಾಚುರಲ್ ಆಗಿ ಬೆಳೆದಿರೋದು, ನಾವೇನು ಹಾಕಿಲ್ಲ. ತೋಟದಲ್ಲಿ ಎಲ್ಲಂದ್ರಲ್ಲಿ ಬೆಳ್ಕೊಂಡಿರುತ್ತೆ.
ಸೊ ಇದಕ್ಕೆ ಯಾವುದೇ ರೋಗ ಬರಲ್ಲ. ಎಲೆಗಳು ನೋಡ್ತಿರೋ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರಲ್ಲಿ ತುಂಬ ಐರನ್ ಕಂಟೆಂಟ್ ಇರುತ್ತೆ ಹಾಗೂ ಒಳ್ಳೆ ಹೇರ್ ಗ್ರೋ ಆಗೋದಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ. ಇದ್ರದ್ದು ಒಳ್ಳೆ ಬೆನಿಫಿಟ್ ಇದೆ. ಸೊ ಇದ್ರದ್ದು ಕೂಡ ನಾನು ರೆಸಿಪೀಸ್ ಮಾಡಿ ಹಾಕ್ತೀನಿ ನೋಡಿ. ಹಾಗೆ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಮನೆಗೆ ಹೋಗೋಣ ಅಂತ ಎಲ್ಲರೂ ನಮ್ಮ ತೋಟದಲ್ಲಿ ಇರುವಂತಹ ಹಳ್ಳದಲ್ಲಿ ಫ್ರೆಶ್ ಅಪ್ ಆಗ್ತಾಯಿದ್ರು. ಫ್ರೆಶ್ ಅಪ್ ಆಗಿ ಹೊರಡ್ಬೇಕಾದ್ರೆ ನಮಗೆ ಇನ್ನೊಂದು ಗಿಡ ಸಿಕ್ತು, ಅದೇ ಜೀರಿಗೆ ಮೆಣಸಿನ್ಕಾಯಿ. ಈ ಜೀರಿಗೆ ಮೆಣಸಿನ್ಕಾಯ್ದು ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ನಾನು ಮಾವಿನ ಹುಳಿ ರೆಸಿಪಿ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Until stay tune. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you.